Hi friends, welcome back to Ariesinfo ಚಾನಲ್ಗೆ. ಸಾರಿ, ಕೆಲವು ನನ್ನ ಪರ್ಸ್ನಲ್ ವರ್ಕ್ಗಳಿಂದ ವೀಡಿಯೋಗಳನ್ನ ಕರೆಕ್ಟಾಗಿ ಮಾಡೋಕ್ಕಾಗ್ತಾಯಿಲ್ಲ, ಅದಕ್ಕೆ ದಯವಿಟ್ಟು ಕ್ಷಮಿಸಿ. ಇನ್ಮೇಲಿಂದ ಟ್ರೈ ಮಾಡಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನಿಮ್ಗೆ ಅಪ್ಡೇಟ್ಗಳನ್ನ ತಿಳಿಸ್ತೀನಿ. ಸೊ ಯಾರು ನನ್ನ ಚಾನಲ್ನ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ರೆಗ್ಯುಲರಾಗಿ ಹೀಗೆ ವ್ಯೂ ಮಾಡ್ತಾಯಿದ್ದೀರೋ ಎಲ್ಲರಿಗೂ ಧನ್ಯವಾದಗಳು. ಬನ್ನಿ ಇವತ್ತಿನ ಕಂಟೆಂಟ್ಗೆ ಹೋಗೋಣ. ಕೊನೆಗೂ ಈ ಅಕ್ರಮ ಸಕ್ರಮಗೆ ಕೊನೆಗಾಲ ಬರುವ ನಿರೀಕ್ಷೆಯಲ್ಲಿದೆ. ಇನ್ನೇನು ನಿರೀಕ್ಷೆಯಲ್ಲಿದೆ ಅಲ್ಲ, ಇನ್ನೇನು ಬರಲಿದೆ. ಸೊ ಅದರ ಎರಡನೇ ಸರ್ವೆ ರಿಪೋರ್ಟ್ನ ಸರ್ವೆ ಅವರು ಯಾರ್ಯಾರು ಮಾಡಿದ್ರೋ ಅದನ್ನೆಲ್ಲ ಈ ಗೌರ್ಮೆಂಟ್ಗೆ ಆಲ್ರೆಡಿ ಸಬ್ಮಿಟ್ ಮಾಡಿದ್ದಾರೆ. ಇದರ ಪೂರ ಮಾಹಿತಿ ಹೆಂಗೆ ಏನು ಸರ್ವೆ ಮಾಡಿದ್ದಾರೆ, ಎಷ್ಟು ಲೇಔಟ್ಗಳು ಅನ್ಆಥರೈಸ್ ಇದೆ ಅನ್ನೋದ್ರ ಬಗ್ಗೆ ಎಲ್ಲ ಇವತ್ತು ತಿಳ್ಕೊಳ್ಳೋಣ. ಅಕ್ರಮ ಸಕ್ರಮದ ನೆಕ್ಸ್ಟು ಸ್ಟೆಪ್ಪು ಫಾರ್ವರ್ಡ್ ಆಗಿದೆ. ಸೊ ಅದರದ್ದು ಅಪ್ಡೇಷನ್ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಸೊ ಯಾರ್ಯಾರು ಇಲ್ಲೀಗಲ್ ಅನ್ಆಥರೈಸು ಲೇಔಟ್ಗಳಲ್ಲಿ ಇದ್ದೀರೋ ಈಗ ಆಲ್ರೆಡಿ ಮಾರ್ಕಿಂಗ್ ಮಾಡಿ ಒಂದು ಸರ್ವೆ ಮಾಡಿ ರಿಪೋರ್ಟ್ ಕಳಿಸಿದ್ದಾರೆ. ಸುಮಾರು ಬೆಂಗಳೂರು ಔಟ್ ಔಟ್ರು ಎಲ್ಲ ಸೇರಿ ಸುಮಾರು ಆರು ಸಾವಿರ ಲೇಔಟ್ಗಳು ಅನ್ಆಥರೈಸ್ ಆಗಿದೆ ಅಂತ ಕನ್ಫರ್ಮ್ ಆಗಿ ರಿಪೋರ್ಟ್ನ ಸಬ್ಮಿಟ್ ಮಾಡಿದ್ದಾರೆ. ಸೊ ಈ ಆರು ಸಾವಿರ ಲೇಔಟ್ಗಳಲ್ಲೂ Dc ಸಿಯಿಂದ ಹಾಗೂ ಕಂದಾಯ ಇಲಾಖೆಯಿಂದ ಅಪ್ರೂವಲ್ಗಳು ತಗೊಂಡು ಈ ಲೇಔಟ್ಗಳಲ್ಲಿ ಸಕ್ರಮ ಮಾಡೋಕ್ಕೆ ಪ್ಲ್ಯಾನ್ ಮಾಡಿದ್ದಾರೆ. ಮತ್ತು ಈ B B M P limits, B D A ಇದಕ್ಕೆಲ್ಲ ಇಂಪ್ರೂವ್ಮೆಂಟ್ ಚಾರ್ಜಸ್ಗೋಸ್ಕರ ಈ ಅಕ್ರಮ ಲೇಔಟ್ಗಳು ಯಾವ್ದಾವ್ದು ಮಾಡಿದಾರೋ ಅದಕ್ಕೆ ದುಪ್ಪಟ್ಟು, ಅಂದರೆ ಮುದ್ರಣ ಶುಲ್ಕ ಹಾಗೂ ನೋಂದಾವಣೆ ಶುಲ್ಕಗಳನ್ನು ದುಪ್ಪಟ್ಟು ಪಡೆದು ಇದನ್ನು ಸಕ್ರಮ ಮಾಡೋಣ ಅಂತ ಒಂದು ರಿಪೋರ್ಟು ಸಲ್ಲಿಸಿದ್ದಾರೆ. ಸೊ ಇದು ಏನಾದರೂ ಬಂತು ಅಂದರೆ ಯಾರ್ಯಾರು ಅನ್ಆಥರೈಸ್ಡು ಲೇಔಟ್ಗಳಲ್ಲಿ ಸೈಟ್ಗಳು ಮನೆಗಳಿದೆಯೋ ಅವ್ರಿಗೆಲ್ಲ ಈ ದುಪ್ಪಟ್ಟು ಚಾರ್ಜ್ ಬರ್ಬೋದು. ಬಟ್ ಇನ್ನೂ ಕನ್ಫರ್ಮ್ ಆಗಿಲ್ಲ, ನೋಡೋಣ ಆ ದುಪ್ಪಟ್ಟು ಚಾರ್ಜ್ ಎಷ್ಟು ಅನ್ನೋದನ್ನು ಮುಂದಿನ ದಿನಗಳಲ್ಲಿ ನೋಡಬೇಕು. ಸೊ ಬಂತು ಅಂದರೆ Double ಚಾರ್ಜು. ಏನಕ್ಕೆ ಈ Double ಚಾರ್ಜು ಅಂತ ರಿಪೋರ್ಟ್ ಜನ್ರೇಟ್ ಮಾಡಿದ್ದಾರೆ ಅಂದರೆ ಈ ಥರ ಅನ್ಆಥರೈಸ್ಡು ಇನ್ಮೇಲೆ ಆಗಬಾರ್ದು. ಸೊ ಒಂದು ಪಾಠ ಕಲಿಸ್ಬೇಕು. ಯಾವುದೇ ಒಂದು ಲೇಔಟ್ ಆಗಿರಲಿ ಅಪ್ರೂವ್ಡ್ ಮಾಡಿ Dc ಸಿಯಿಂದ ಬಿ ಎಮ್ ಆರ್ ಡಿ ಎಲ್ಲು ಈಗ ಹೊಸದಾಗಿ ರೇರಾ ಈ ಥರ ವಿತ್ ಪರ್ಮಿಷನ್ ಇರೋ ಲೇಔಟ್ಗಳಲ್ಲೇ ಲೇಔಟ್ ಮಾಡಬೇಕು. ಅನ್ಆಥರೈಸು ರೆವಿನ್ಯೂ ಸೈಟ್ಗಳನ್ನ ತಡೆ ಹಿಡಿಯೋದಕ್ಕೋಸ್ಕರ ಈ Double ಪೆನಾಲ್ಟಿ ಹಾಕಬೇಕು ಅಂತ ಒಂದು ರಿಪೋರ್ಟ್ನ ಕೊಟ್ಟಿದ್ದಾರೆ, ಸಲ್ಲಿಸಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ನೋಡೋಣ. ಲಾಸ್ಟ್ ಟೈಮು ಇದೇ ಅಕ್ರಮ ಸಕ್ರಮಗೆ ಸ್ಕ್ವೇರ್ ಮೀಟ್ರಿಗೆ ಇನ್ನೂರು, ಇನ್ನೂರೈವತ್ತು, ನೂರೈವತ್ತು ಎ ಬಿ ಸಿ ಡಿ ಅಂತ ಫಿಕ್ಸ್ ಮಾಡಿದರು. ಬಟ್ ಅದು ಇನ್ನೂ ಕನ್ಫರ್ಮ್ ಆಗಿರಲಿಲ್ಲ. ಇವಾಗ ನೋಂದಾವಣೆ ಶುಲ್ಕ, ಮುದ್ರಣ ಶುಲ್ಕ ಡಬಲು ಅಂತವ್ರೆ. ಸೊ ಏನೇ ಬರಲಿ ವಿತೌಟ್ ಅಪ್ರೂವಲ್ ಆಗೋವರೆಗೂ ಸೊ ಯಾವುದೇ ಕನ್ಫರ್ಮೇಷನ್ ಇಲ್ಲ. ಸೊ ನಾವು ಹೆದ್ರಂಗಿಲ್ಲ, ಬರಲಿ, ಅದಕ್ಕೆ ಚಾರ್ಜಸ್ ಕಟ್ಬಿಟ್ಟು ನಮ್ಮ ಪ್ರಾಪರ್ಟಿಗೆ ಏನು ಎಕ್ಸಾಕ್ಟ್ ಫಿಕ್ಸ್ ಮಾಡ್ತಾರೋ ಅದನ್ನು ಕಟ್ಟಿ ಈ ಅಕ್ರಮವಾಗಿರುವ ಸೈಟ್ ಆಗಲಿ ಲೇಔಟ್ಗಳಿಗೆ ಸಕ್ರಮ ಮಾಡ್ಕೊಳ್ಳೋಣ. ಅಲ್ಲಿವರೆಗೂ ಕಾಯೋಣ, ಯಾವುದೇ ಥರದ ಭಯ ಪಡೋ ಹಾಗಿಲ್ಲ ಅಂತ ಈ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಈ ಅಕ್ರಮ ಸಕ್ರಮಲ್ಲಿ ಎರಡು ವಿಧ ಇದೆ, ಅದಕ್ಕೋಸ್ಕರನೇ ಇವತ್ತು ಕ್ಲಿಯರಾಗಿ ತಿಳಿಸೋಣ ಅಂತ ಈ ವಿಡಿಯೋ ಮಾಡಿರೋದು ನಾನು. ಒಂದು ಅನ್ಆಥರೈಸು ಲೇಔಟ್ಗಳು, ಇನ್ನೊಂದು ಅನ್ಆಥರೈಸು ಫ್ಲ್ಯಾಟ್ಗಳು. ಇವೆರಡಕ್ಕೂ ಬರಬಹುದು. ಸೊ ನೋಡೋಣ. ಅದಾದಮೇಲೆ ತುಂಬ ಜನ ನನಗೆ ಮೆಸೇಜ್ಗಳಲ್ಲಿ ಕೇಳಿದ್ದೀರಾ, ಸರ್ Dc ಕನ್ವರ್ಷನ್ ಬಗ್ಗೆ ಹೇಳಿ, ಏನಿದು Dc ಕನ್ವರ್ಷನು ಅಂತ ನಮಗೆ ಅರ್ಥ ಆಗ್ತಾ ಇಲ್ಲ, ಏನಕ್ಕೆ Dc ಕನ್ವರ್ಷನ್ ಮಾಡ್ಕೊಬೇಕು ಸೈಟ್ಗಳಿಗೆ ಅಂತ ಕೇಳಿದ್ದಾರೆ. ಸೊ ನನಗೆ ತಿಳಿದಿರಂಗೆ ಆಲ್ರೆಡಿ ನಾನು ತಿಳಿಸಿದ್ದೀನಿ. ಸೊ ಈ ವಿಡಿಯೋಲ್ಲೂ ನಾನು ತಿಳಿಸ್ತೀನಿ. Dc ಕನ್ವರ್ಷನ್ ಏನಪ್ಪ ಅಂದರೆ, ಒಂದು ಅಗ್ರಿಕಲ್ಚರ್ Land ಗ್ರೀನ್ ಬೆಲ್ಟಲ್ಲಿರುತ್ತೆ. ಗ್ರೀನ್ ಬೆಲ್ಟಲ್ಲಿರೋ ಅಗ್ರಿಕಲ್ಚರ್ ಲ್ಯಾಂಡನ್ನ ಕನ್ವರ್ಷನ್ ಮಾಡೋಕ್ಕಾಗಲ್ಲ. ಸೊ ಗ್ರೀನ್ ಬೆಲ್ಟ್ ಹೋಗಿ development day by day day by day agriculture ಹೋಗಿ Yellow zone ಅಂದರೆ ವಾಸ ಉಪಯೋಗಕ್ಕೆ ಆದಮೇಲೆ Dc ಪರ್ಮಿಷನ್ ಕೊಡ್ತಾರೆ. ಈ ಜಾಗಗಳಲ್ಲಿ ಈಗ ಫಾರ್ಮಿಂಗ್ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಈ ಜಾಗನ ವಾಸ ಉಪಯೋಗಕ್ಕೋ ಇಲ್ಲ ವಾಣಿಜ್ಯಕ್ಕೋ ಡೆವಲಪ್ಮೆಂಟ್ಗೆ ಈ ಜಮೀನನ್ನು ಯೂಸ್ ಮಾಡ್ಕೊಳ್ಳಿ ಅಂತ ಕೊಡೋ ಪರ್ಮಿಷನೇ ಈ Dc ಕನ್ವರ್ಷನ್. ಸೊ ನಿಮ್ಗೆ ಇವಾಗ ನನಗೆ ಗೊತ್ತಿರೋಂಗೆ ತಿಳಿಸಿದ್ದೀನಿ Dc ಕನ್ವರ್ಷನ್ ಏನಕ್ಕೆ ಮಾಡಿಸ್ತಾರೆ, ಸೊ ಯಾವ ಜಾಗಕ್ಕೆ ಮಾಡ್ತಾರೆ ಅನ್ನೋದನ್ನು ಹೇಳಿದ್ದೀನಿ. ಸೊ ಕೊಟ್ಟ ಮಾಹಿತಿ ಹೇಗಿತ್ತು ಅಂತ ತಿಳಿಸಿ. ಅಲ್ಲಿವರೆಗೂ ಶುಭ ದಿನ.